ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. F M ಸಿಯ ಕಾಕಾ ಜೊತೆ ಈ ವಾರದ cinema movie preview with Kaka by F M C ಈ ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಸಂಕ್ರಾಂತಿ ಹಬ್ಬ ನಿನ್ನೆ ತಾನೇ ಮುಗಿದಿದೆ. ಹಬ್ಬದಿಂದ ಹಲವಾರು ಜನರು ಲಾಭ ಪಡೆದುಕೊಂಡಿದ್ದೀರಿ, ಸಾಕಷ್ಟು ಸಿನಿಮಾಗಳನ್ನು ಕೂಡ ನೋಡಿದ್ದೀರಿ ಅಂತಲೂ ಗೊತ್ತಾಯಿತು. ದಯವಿಟ್ಟು ಕನ್ನಡ ಸಿನಿಮಾಗಳನ್ನು ಪ್ರೋತ್ಸಾಹಿಸಿ ಅನ್ನೋ ಒಂದು ಕಾರ್ಯಕ್ರಮ, ಆ ಒಂದು ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವು ಕನ್ನಡದ ಸಿನಿಮಾಗಳನ್ನು ಹೆಚ್ಚು ಹೆಚ್ಚಾಗಿ ನೋಡಬೇಕು ಅಂತ ನನ್ನ ವಿನಂತಿ. ಈ ವಾರ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ನೋಡಿ, ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರತಿ ವಾರ ತೆರೆ ಕಾಣುವ ಸಿನಿಮಾಗಳ ಜೊತೆಗೆ ಸಾಕಷ್ಟು ರೋಚಕ ವಿಷಯಗಳನ್ನು ನಿಮಗೆ ನೀಡ್ತೀವಿ. ಈ ವಾರ ಮುಂಗಾರು ಮಳೆ ಬಗ್ಗೆ ಒಂದು ರೋಚಕ ವಿಷಯ ಇದೆ. ಅದರ ಜೊತೆಗೆ ರಾಜ್ ಕಪೂರ್ ಅವರ ಆರ್ ಕೆ ಸ್ಟುಡಿಯೋ ಬಗ್ಗೆಯೂ ಕೂಡ ಒಂದು ರೋಚಕ ವಿಷಯವಿದೆ. ಈ ಥರದ ರೋಚಕ ವಿಷಯಗಳನ್ನು ಪ್ರತಿ ಎಪಿಸೋಡಲ್ಲೂ ಕೂಡ ನಾವು ತಗೊಂಡು ಬರ್ತಾ ಇದ್ದೀವಿ. ಅಕಸ್ಮಾತ್ತಾಗಿ ನೀವೇನಾದರೂ ಮಿಸ್ ಮಾಡ್ಕೊಂಡಿದ್ರೆ ಪುನಃ ಹಿಂದೆ ಹೋಗಿ ನಮ್ಮ ಎಪಿಸೋಡ್ಗಳನ್ನು ನೋಡಬೇಕು ಹಾಗೂ ಅವುಗಳನ್ನು ನೀವು ನೋಡಿ ನಮ್ಮನ್ನು ಹರಸಬೇಕು ಅಂತ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಈಗ ಈ ವಾರ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಕನ್ನಡದಲ್ಲಿ ಮೂರು ಸಿನಿಮಾಗಳು, ಹಿಂದಿನಲ್ಲಿ ನಾಲ್ಕು ಸಿನಿಮಾ, ಮಲಯಾಳಂನಲ್ಲಿ ಎರಡು ಸಿನಿಮಾ, ಇಂಗ್ಲೀಷಲ್ಲಿ ನಾಲ್ಕು ಸಿನಿಮಾ, ಒಟ್ಟು ಹದಿಮೂರು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಈ ವಾರ ಅಂದರೆ ಜನವರಿ ಹದಿನೇಳರಂದು ತೆರೆ ಕಾಣ್ತಾ ಇರುವಂಥ ಸಿನಿಮಾಗಳು. ಇನ್ನೊಂದು ವಿಶೇಷ ಏನು ಅಂದರೆ, ತೆಲುಗು ಹಾಗೂ ತಮಿಳು ಈ ವಾರ ಕರ್ನಾಟಕದಲ್ಲಿ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇಲ್ಲ. ಬನ್ನಿ, ಒಂದೊಂದಾಗಿ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಮೊದಲನೇದಾಗಿ ಕನ್ನಡದ ಸಿನಿಮಾಗಳು Sanju weds Geetha two ಅನ್ನೋದು ಇದೊಂದು ರೊಮ್ಯಾಂಟಿಕ್ ಕಥೆ. ನೀವು ಕೇಳ್ಬೋದು, ಏನಪ್ಪ ಇದು, ಕಳೆದ ವಾರನೂ ಕೂಡ ಈ ಸಿನಿಮಾದ ಬಗ್ಗೆ ಹೇಳಿದ್ರು, ಜನವರಿ ಹತ್ತಕ್ಕೆ ಇದು ತೆರೆ ಕಾಣುತ್ತೆ ಅಂತ. ಆದರೆ ಕಾರಣಾಂತರಗಳಿಂದ ಈ ಸಿನಿಮಾ ಜನವರಿ ಹತ್ತಕ್ಕೆ ತೆರೆ ಕಾಣೋದು ಆಗಲಿಲ್ಲ. ಈಗ ಈ ಸಿನಿಮಾ ಜನವರಿ ಹದಿನೇಳಕ್ಕೆ ತೆರೆ ಕಾಣ್ತಾ ಇದೆ. ಅದರ ಡೇಟ್ ಕೂಡ ಈ ಒಂದು ವರ್ತಮಾನ ಪತ್ರಿಕೆಯಲ್ಲಿದೆ, ನೀವು ನೋಡಬಹುದು ಅಲ್ವಾ? ಬನ್ನಿ, ಮತ್ತೊಂದು ಸರಿ ಈ ಈ ಸಿನಿಮಾದ ಬಗ್ಗೆ ನಾನೊಂದೆರಡು ಮಾತನ್ನ ಹೇಳ್ತೀನಿ. ನೋಡಿ, ಇದು ನಾಗಶೇಖರ್ ನಿರ್ದೇಶನದ ಕನ್ನಡದ romantic entertainer Sanju weds Geetha two.
ಈ ಸಿನಿಮಾದ ಮೊದಲ ಭಾಗ ಕೂಡ ಸಾಕಷ್ಟು ಜನ ಮೆಚ್ಚುಗೆಯನ್ನ ಗಳಿಸಿತ್ತು. ಲವರ್ ಬಾಯ್ ಶ್ರೀನಗರ ಕಿಟ್ಟಿ ಹಾಗೂ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿದ್ದಾರೆ. ಮಹಾನದಿ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ಚಲುವಾದಿ ಕುಮಾರ್ ಮತ್ತು ಮಾಫಿ ನಾರಾಯಣ್ ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಸತ್ಯ ಹೆಗಡೆ ಅವರ ಛಾಯಾಗ್ರಹಣ ಇದೆ, ಆಂಥನಿ ಅವರ ಸಂಕಲನ ಇದೆ, ಶ್ರೀಧರ್ ವಿ ಸಂಭ್ರಮ್ ಸಂಗೀತವನ್ನು ನೀಡಿದ್ದಾರೆ. ಸೋನು ನಿಗಮ್ ಹಾಗೂ ಸಂಗೀತ ರವೀಂದ್ರನಾಥ್ ಹಾಡುಗಳನ್ನು ಹೇಳಿದ್ದಾರೆ. ಗೀತ ರಚನೆಯನ್ನ ಕವಿರಾಜ್ ಅವರು ಮಾಡಿದ್ದಾರೆ. ಕೊರಿಯೋಗ್ರಫಿ ಭಜರಂಗಿ ಮೋಹನ್. ತಾರಾಗಣದಲ್ಲಿ ಶ್ರೀನಗರ ಕಿಟ್ಟಿ, ರಚಿತಾ ರಾಮ್, ರಾಗಿಣಿ ದ್ವಿವೇದಿ, ಸಾಧು ಕೋಕಿಲ, ರಂಗಾಯಣ ರಘು, ಸಂಪತ್ ರಾಜ್, ತಬಲಾ ನಾಣಿಯವರು ಈ ಸಿನಿಮಾದಲ್ಲಿ ಪಾತ್ರವಹಿಸಿದ್ದಾರೆ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ ನೋಡೋದು ಅಂತಾದರೆ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಮೊದಲಿಗೆ ನಿಮಗೆ ಅದರ ಒಂದು ಪೋಸ್ಟರ್ನ ತೋರಿಸ್ಬಿಡ್ತೀನಿ ನೋಡಿ. ಕಣ್ಣ ಮುಚ್ಚೆ ಕಾಡೆಗೂಡೆ ಅಂತ ಮಕ್ಕಳು ಈ ಕಣ್ಣ ಮುಚ್ಚೆ ಆಟ ಆಡುವಾಗ ಈ ಒಂದು ಪದವನ್ನು ಹೇಳ್ತಾರೆ. ಈ ಪದವನ್ನೇ ಇಟ್ಕೊಂಡು ಒಂದು ಸಿನಿಮಾವನ್ನ ಮಾಡಿದ್ದಾರೆ. ಇದೇನಪ್ಪ ಅಂತ ಹೇಳಿದ್ರೆ, ಖಾಸಗಿ ಪತ್ತೇದಾರ ಒಬ್ಬ ಪೊಲೀಸರಿಗಿಂತ ಮೊದಲು ನಗರದಲ್ಲಿ ಆಗೋ ಕೊಲೆಗಳ ಬಗ್ಗೆ ತಿಳ್ಕೊಳ್ತಾರೆ. ಹದಿನೈದು ದಿನಗಳಲ್ಲಿ ಈ ಕೊಲೆ ಪ್ರಕರಣವನ್ನ ಪತ್ತೆ ಹಚ್ಚೋದಾಗಿ ಸಂಕಲ್ಪ ಮಾಡ್ತಾರೆ. ಖಾಸಗಿ ಹಾಗೂ ಸರ್ಕಾರಿ ಪಡೆಗಳು ಈ ಸತ್ಯವನ್ನ ಬಯಲು ಎಳೆಯುವಾಗ ಯುವತಿಯೊಬ್ಬಳು ಸಿಕ್ಕಾಕ್ತಾಳೆ. ಅವಳೇ ಇದೆಲ್ಲದಕ್ಕೂ ಕಾರಣನಾ? ಪತ್ತೆದಾರ ಈ ನಿಗೂಢವನ್ನ ಪತ್ತೆ ಹಚ್ಚುವ ಕಾರ್ಯದಲ್ಲಿ ಯಶಸ್ವಿಯಾಗ್ತಾರ? ಇದೆಲ್ಲವನ್ನು ನೀವು ಸಿನಿಮಾ ನೋಡಿ ತಿಳ್ಕೋಬಹುದು. ಡಾರ್ಲಿಂಗ್ ಪ್ರೊಡಕ್ಷನ್ ಅವರ ಈ ಸಿನಿಮಾವನ್ನ ಮೊಟ್ಟ ಮೊದಲನೇ ಬಾರಿಗೆ ನಟರಾಜ್ ಕೃಷ್ಣೇಗೌಡ ಅವರು ನಿರ್ದೇಶನ ಮಾಡಿದ್ದಾರೆ. ನಂಜುಂಡಿ ಕಲ್ಯಾಣದ ಮೂಲಕ ಮನೆ ಮಾತಾಗಿದ್ದ ರಾಘವೇಂದ್ರ ರಾಜ್ಕುಮಾರ್ ಬಹುಕಾಲದ ನಂತರ ಈ ಸಿನಿಮಾದಲ್ಲಿ ಡಾಕ್ಟರ್ ಸುಧಾಕರ ಎಂಬ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ನೀವು ಹಿಂದೆ ಅವರು ಮಾಡಿದ ಸಿನಿಮಾಗಳಲ್ಲಿ ಸುಧಾಕರ ಅನ್ನುವಂಥ ಒಂದು ಸಿನಿಮಾ ಕೂಡ ಇತ್ತು ಅಲ್ವಾ? ಇನ್ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಅನಿತಾ ವೀರೇಶ್ ಕುಮಾರ್ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ದೀಪಕ್ ಕುಮಾರ್ ಜಿ ಕೆ ಅವರು ಛಾಯಾಗ್ರಹಣ ಮಾಡಿದ್ದಾರೆ. ಅಲೆಕ್ಸ್ ಹ್ಯಾನ್ಸನ್ ಅವರು ಸಂಕಲನ ಮಾಡಿದ್ದಾರೆ. ಶ್ರೀ ಶಾಸ್ತ ಅವರು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ. ತಾರಾಗಣದಲ್ಲಿ ರಾಘವೇಂದ್ರ ರಾಜ್ಕುಮಾರ್, ಪ್ರಾರ್ಥನಾ ಸುವರ್ಣ, ಅರವಿಂದ ಬೋಲಾರ್, ಅಥರ್ವ ಪ್ರಕಾಶ್, ರವಿ ರಾಮಕುಂಜ, ಜ್ಯೋತಿಷ್ ಶೆಟ್ಟಿ, ವೀರೇಶ್ ಕುಮಾರ್, ದೀಪಕ್ ರಾಯ್ ಪಾಣಾಜೆ ಅವರು ಈ ಸಿನಿಮಾದಲ್ಲಿ ಪಾತ್ರವನ್ನು ಮಾಡಿದ್ದಾರೆ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಹರಸಬೇಕು ಅಂತ ಕೇಳ್ಕೊಳ್ತೇನೆ. ಇನ್ನು ಮೂರನೆಯ ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಆಗ್ತಾ ಇರೋದು ರಾವಣಾಪುರ ಅನ್ನುವಂಥದ್ದು. ಇದೊಂದು ಆಕ್ಷನ್ ರೊಮ್ಯಾಂಟಿಕ್ ಸಿನಿಮಾ ಅಂತ ಚಿತ್ರತಂಡ ಹೇಳಿಕೊಂಡಿದೆ. ಇಲ್ಲಿ ನೋಡಿ, ಒಂದು ಪುಟ್ಟದಾಗಿ ಈ ಒಂದು ಸಿನಿಮಾದ ಪೋಸ್ಟರ್ ಕಾಣಿಸ್ತಾ ಇದೆ ಅಲ್ವಾ, ರಾವಣಾಪುರ ಅಂತ ಅಲ್ವಾ? ನೋಡಿ, ಏನಪ್ಪ ಈ ಸಿನಿಮಾದ ಬಗ್ಗೆ, ನಾವು ಯಾಕೆ ಸಿನಿಮಾ ನೋಡಬೇಕು ಈ ಸಿನಿಮಾನ ಅಂತ ಹೇಳಿದ್ರೆ, ಚಿತ್ರತಂಡ ಹೇಳ್ಕೊಳ್ತಾ ಇದೆ, ರಾವಣಾಪುರದಲ್ಲಿ ರೈತನ ಮಗ ಹಳ್ಳಿಯ ಮುಖ್ಯಸ್ಥನ ನಡುವೆ ಒಂದು ಜಟಾಪಟಿ ಇರುತ್ತೆ. ಆ ರೈತನ ಮಗನಿಗೆ ಈ ಮುಖ್ಯಸ್ಥನ ಮಗಳ ಜೊತೆ ಪ್ರೀತಿ ಅರಳುತ್ತೆ. ಆ ಪ್ರೀತಿ ಹಾಗೂ ಈ ಸವಾಲಿನ ಸಂಘರ್ಷದ ಸುತ್ತ ಹೆಣೆದ ಕಥೆಯೇ ಈ ರಾವಣಾಪುರ. ಹೊಸಬರನ್ನೇ ಸೇರಿಸಿಕೊಂಡು ನನ್ನ ಸ್ನೇಹಿತರೊಬ್ಬರ ಜೀವನದಲ್ಲಿ ನಡೆದ ಘಟನೆಯನ್ನೇ ಒಂದು ಸಿನಿಮಾ ಮಾಡಿದ್ದೇನೆ, ಇದು ನನ್ನ ಮೊದಲ ಪ್ರಯತ್ನ ಅಂತಾರೆ ನಿರ್ದೇಶಕ ಕುಮಾರ್ ಎಂ ಭಾಗವಳ್ಳಿ ಅವರು. ಸಿಂಗನಲ್ಲೂರಿನ ಚೌಡೇಶ್ವರಿ ಕಂಬೈನ್ಸ್ ಬ್ಯಾನರ್ನಡಿ ಎಲ್ ನಾಗಭೂಷಣ್ ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಆನಂದ್ ಇಳೆಯರಾಜ ಛಾಯಾಗ್ರಹಣ ಮಾಡಿದ್ದಾರೆ. ಧನು ಎಲ್ ಬೇಂದ್ರೆ ಅವರು ಸಂಕಲನ ಮಾಡಿದ್ದಾರೆ. ದಿಲೀಪ್ ಕುಮಾರ್ ಎಂ ಅವರು ಸಹ ನಿರ್ಮಾಪಕರಾಗಿದ್ದಾರೆ. ತಾರಾಗಣದಲ್ಲಿ ಎಲ್ಲರೂ ಹೊಸಬರೇ. ಆ ಹೊಸಬರನ್ನ ಇಟ್ಕೊಂಡು ಮಾಡಿರುವಂಥ ಈ ಸಿನಿಮಾ ಹೇಗಿದೆ ಅನ್ನೋದನ್ನ ನಾವು ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡಬೇಕು, ಅವರನ್ನ ಹರಸಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತೀನಿ. ಬನ್ನಿ, ತಾರಾಗಣದಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡೋಣ. ರತನ್ ಕಲ್ಯಾಣ್, ರಕ್ಷಾ ನಿಂಬರ್ಗಿ, ವಸಂತ್ ಕಲ್ಯಾಣ್, ರಾಜೇಶ್ವರಿ ಕೊಳ್ಳೆಗಾಲ್, ಡಾಕ್ಟರ್ ಕರಾಟೆ ಶ್ರೀನಾಥ್, ವಿಶಾಲ್ ಸಂಜಯ್, ಮಂಜು ಪಾನ್ಪರಾಗ್, ರಾಕ್ ರಘು, ಸೂರ್ಯ ಆರ್ಯನ್ ಈ ಸಿನಿಮಾದಲ್ಲಿ ಪಾತ್ರವನ್ನು ವಹಿಸಿದ್ದಾರೆ. ಈ ಎಲ್ಲ ಮೂರು ಕನ್ನಡ ಸಿನಿಮಾಗಳಿಗೂ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ಸಾಕಷ್ಟು ಯಶಸ್ವಿ ಆಗಲಿ ಅಂತ ನಿಮ್ಮ ಕೈಯಲ್ಲಿ ಈ ಸಿನಿಮಾವನ್ನ ಈ ಎಲ್ಲ ಚಿತ್ರತಂಡದವರು ಇಟ್ಟಿದ್ದಾರೆ. ಯಶಸ್ವಿಗೊಳಿಸುವುದು ನಿಮ್ಮ ಕೈಯಲ್ಲಿದೆ. ಇದಿಷ್ಟು ಕನ್ನಡದ ಸಿನಿಮಾಗಳಾಯಿತು. ಇನ್ನ ಹಿಂದಿ ಸಿನಿಮಾಗಳಲ್ಲಿ ಒಂದೆರಡು ಸಿನಿಮಾಗಳು ಬಹಳಷ್ಟು ನಿರೀಕ್ಷೆಯನ್ನ ಮೂಡಿಸಿರುವಂತಹ ಒಂದು ಸಿನಿಮಾಗಳು. ಅದರಲ್ಲಿ ಮೊದಲನೆಯದಾಗಿ Emergency ಅಂತ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ Emergency ಸಂದರ್ಭದ ಕುರಿತು ಆದಂತಹ ಸತ್ಯ ಘಟನೆಗಳ ಆಧಾರಿತ ಸಿನಿಮಾ ಅಂತ ಈ ಚಿತ್ರತಂಡ ಹೇಳ್ಕೊಂಡಿದೆ. ಇದರ ಬಗ್ಗೆ ಸಾಕಷ್ಟು ಪರ ವಿರೋಧಗಳಿವೆ, ಆ ಬಗ್ಗೆ ಸಾಕಷ್ಟು ಜನ ಮಾತಾಡ್ತಾನೂ ಇದ್ದಾರೆ. ಆದರೆ ಸರಿಯಾದ ಸತ್ಯ ಯಾವುದು ಅನ್ನೋದನ್ನ ನಾವು ಈ ಸಿನಿಮಾದಲ್ಲಿ ತೋರಿಸ್ತೀವಿ ಅಂತ ಈ ಚಿತ್ರದ ನಿರ್ಮಾಣ ಮಾಡಿರುವಂತಹ ಕಂಗನಾ ರಾಣಾವತ್ ಅವರು ಹೇಳ್ತಾ ಇದ್ದಾರೆ. ಬಾಲಿವುಡ್ನಲ್ಲಿ ಸಾಕಷ್ಟು ಹೆಸರು ಮಾಡಿರುವಂತಹ ಅಭಿನೇತ್ರಿ ಕಂಗನಾ ರಾಣಾವತ್ ಅವರು ಕಥೆಯನ್ನು ಬರೆದು ನಿರ್ದೇಶನ ಮಾಡಿ ಈ ಸಿನಿಮಾವನ್ನ ಜಿ ಸ್ಟುಡಿಯೋ ಜೊತೆಗೂಡಿ ಅವರು ನಿರ್ಮಾಣವನ್ನು ಮಾಡಿದ್ದಾರೆ. ಜೊತೆಗೆ ಅವರು ಇಂದಿರಾ ಗಾಂಧಿ ಪಾತ್ರ ಮಾಡುವ ಮೂಲಕ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಇವರ ಜೊತೆಗೆ ಅನುಪಮ್ ಖೇರ್ ಕೂಡ ಅಭಿನಯಿಸಿದ್ದಾರೆ.
ಇನ್ನು ಮುಂದಿನ ಸಿನಿಮಾ ನೋಡೋದಾದರೆ ಆಜಾದ್ ಅಂತ ಆಕ್ಷನ್ ಸಿನಿಮಾ. ಇದೊಂದು ಕುದುರೆಯ ಸುತ್ತ ಹೆಣೆದಂಥ ಒಂದು ಕಥೆ. ವಿಶೇಷ ಏನಂದ್ರೆ ಇದರಲ್ಲಿ ಖ್ಯಾತ ನಟ ಅಜಯ್ ದೇವಗನ್ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಇನ್ನೂ ಒಂದೆರಡು ವಿಶೇಷ ಏನಪ್ಪಾ ಅಂದ್ರೆ ಇದರಲ್ಲಿ ಅಮನ್ ದೇವಗನ್ ಮತ್ತು ರಾಶಾ ತಡಾನಿ ಅನ್ನೋರು ಈ ಸಿನಿಮಾದಲ್ಲಿ ಪಾತ್ರವಹಿಸಿದ್ದಾರೆ. ಹಾಗಾದ್ರೆ ಈ ಅಮನ್ ದೇವಗನ್ ಅಂದ್ರೆ ಯಾರು? ಅಮನ್ ದೇವಗನ್ ಅವರು ಅಜಯ್ ದೇವಗನ್ ಅವರ ಸಹೋದರಿಯ ಮಗ, ಅವರ ಮೊದಲ ಚಿತ್ರ. ಆನಂತರ ರಾಶಾ ತಡಾನಿ ಅವರು ರವೀನಾ ಟಂಡನ್ ಅವರ ಮಗಳು, ಅವರ ಮೊದಲ ಚಿತ್ರ. ಈ ಸಿನಿಮಾವನ್ನು ಕೂಡ ನಾವು ಥಿಯೇಟರ್ಗೆ ಹೋಗಿ ನೋಡೋಣ ಅಲ್ವಾ? ಬನ್ನಿ. ಇನ್ನು ಮುಂದೆ ಮಿಷನ್ ಗ್ರೇ ಹೌಸ್ ಅನ್ನುವಂಥ ಒಂದು action suspense thriller Hindi cinema, Sangi ಅನ್ನುವಂಥ ಒಂದು ಕಾಮಿಡಿ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಇನ್ನು ತಮಿಳು ಹಾಗೂ ತೆಲುಗುನಲ್ಲಿ ಯಾವ ಚಿತ್ರಗಳು ಕರ್ನಾಟಕದಲ್ಲಿ ತೆರೆ ಕಾಣ್ತಾ ಇಲ್ಲ ಅನ್ನೋದನ್ನ ನಿಮಗೆ ಹೇಳಿದ್ದೆ. ಇನ್ನು ಮಲಯಾಳಂನಲ್ಲಿ ಈ ಎರಡು ಚಿತ್ರಗಳು ತೆರೆ ಕಾಣ್ತಾ ಇದ್ದಾವೆ. ನಾಯರ ನಾರಾಯಣಿಯಂತೆ ಮೂನನ್ ಮಕ್ಕಲ್ ಅನ್ನುವಂತಹ ಒಂದು ಕಾಮಿಡಿ ಸಿನಿಮಾ ಜನವರಿ ಹದಿನಾರು, ಹದಿನೇಳಲ್ಲ, ಜನವರಿ ಹದಿನಾರಕ್ಕೆ ಇದು ತೆರೆ ಕಾಣ್ತಾ ಇದೆ. ಪ್ರವೀಣ್ ಕೂಡಿ ಶಪ್ಪು ಅನ್ನುವಂಥ ಒಂದು ಮಲಯಾಳಿ ಸಿನಿಮಾ, ಇದು ಮಿಸ್ಟ್ರಿ ಥ್ರಿಲ್ಲರ್ ಆಗಿರುವಂತಹ ಒಂದು ಸಿನಿಮಾ ಕೂಡ ಜನವರಿ ಹದಿನಾರಕ್ಕೆ ತೆರೆ ಕಾಣ್ತಾ ಇದೆ. ಇನ್ನು ಇಂಗ್ಲಿಷಲ್ಲಿ ನಾಲ್ಕು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಹಾರರ್ ಥ್ರಿಲ್ಲರ್ ಆಗಿರುವ ಪ್ರೆಸೆನ್ಸ್ ಅನ್ನುವಂತಹ ಒಂದು ಸಿನಿಮಾ, ಹಾರರ್ ಮಿಸ್ಟ್ರಿ ಥ್ರಿಲ್ಲರ್ ಆಗಿರುವ Wolf Man ಅನ್ನುವಂತಹ ಒಂದು English cinema, comedy cinema A Real Pain ಅನ್ನುವಂಥದ್ದು, The Phoenix ಅನ್ನುವಂತಹ ಒಂದು ಸೋಷಿಯಲ್ ಡ್ರಾಮಾ ಕೂಡ ಈ ವಾರ ತೆರೆ ಕಾಣ್ತಾ ಇದೆ. ಈ ಫಿಯೋನಿಕ್ಸ್ ವಿಶೇಷ ಏನಂದ್ರೆ ಇದು ಬೆಂಗಾಲಿ ಚಿತ್ರತಂಡ ನಿರ್ಮಿಸಿದ ಇಂಗ್ಲಿಷ್ ಚಿತ್ರ. ಈ ಎಲ್ಲ ಸಿನಿಮಾಗಳಿಗೂ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ನೀವು ಕೂಡ ಥಿಯೇಟರ್ಗೆ ಹೋಗಿ ಈ ಸಿನಿಮಾಗಳನ್ನ ನೋಡಿ. ಪ್ರೇಕ್ಷಕರು ಯಾವತ್ತು ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡ್ತಾರೋ ಅವತ್ತು ಸಿನಿಮಾಗಳು ಯಶಸ್ವಿ ಆಗ್ತವೆ. ಎಲ್ಲ ಚಿತ್ರತಂಡದವರಿಗೂ ನನ್ನ ಕೋರಿಕೆ ಇಷ್ಟೇ, ನಾವು F M C ವತಿಯಿಂದ ಈ ಒಂದು ಸಿನಿಮಾ, ನಿಮ್ಮ ಸಿನಿಮಾಗಳನ್ನು ಪ್ರೇಕ್ಷಕರಿಗೆ ತಲುಪಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಿಮ್ಮ ಸಿನಿಮಾಗಳು ತೆರೆ ಕಾಣ್ತಾ ಇದ್ರೆ ದಯವಿಟ್ಟು ಎಫ್ ಎಂ ಸಿಗೆ ತಿಳಿಸಿ, ನಾವು ಇದನ್ನ ಪ್ರೇಕ್ಷಕರಿಗೆ ತಲುಪಿಸ್ತೇವೆ. ಯೋಚನೆ ಮಾಡಬೇಡಿ, ನಾವು ಯಾವುದೇ ಹಣವನ್ನು ನಿಮ್ಮ ಹತ್ರ ಕೇಳೋದಿಲ್ಲ. ಇದು ನಮ್ಮ ಪ್ರಾಮಾಣಿಕ ಸೇವೆ. ಇನ್ನು ನಿಮಗೆ ಮೊದಲೇ ಹೇಳಿದ ಹಾಗೆ ರೋಚಕ ಕತೆಗಳ ಒಂದು ಭಾಗ, ತೆರೆಮರೆಯ ರೋಚಕ ಕತೆಗಳು. ಮೊದಲ ಸ್ಲೋ ಮೋಷನ್ ಚಿತ್ರೀಕರಣದ ಹಾಡು ಅನ್ನುವಂಥದ್ದು ಒಂದು ಟೈಟಲ್ ಇದೆ.
ಕನ್ನಡ ಚಲನಚಿತ್ರೋದ್ಯಮ ಕ್ರಿಯೇಟಿವಿಟಿ ಮತ್ತು ಪ್ರಯೋಗಗಳಿಗೆ ಸಾಕಷ್ಟು ಹೆಸರು ಮಾಡಿದೆ. ಸ್ಯಾಂಡಲ್ವುಡ್ನ ಅನೇಕ ಚಿತ್ರಗಳು ವಿಶಿಷ್ಟ ಪರಿಕಲ್ಪನೆಗಳು ಇತಿಹಾಸ ನಿರ್ಮಿಸಿದ್ದಂತೂ ನಿಜ. ಈಗ ನಾಗರಹಾವು ಅನ್ನುವಂಥ ಒಂದು ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆ ಕಂಡಿತ್ತು, ಸಾಕಷ್ಟು ಯಶಸ್ವಿಯಾಗಿತ್ತು. ಪ್ರೇಕ್ಷಕರು ಬಿದ್ದು ಬಿದ್ದು ಹೋಗಿ ಅದನ್ನು ನೋಡಿದ್ರು. ಹಲವಾರು ಬಾರಿ, ಒಂದು ಬಾರಿ ಅಲ್ಲ, ಸಾಕಷ್ಟು ಬಾರಿ ಆ ಸಿನಿಮಾವನ್ನು ನೋಡಿದ್ದಾರೆ. ಆ ಒಂದು ಸಿನಿಮಾದಲ್ಲಿ ಒಂದು ಹಾಡಿದೆ, ಬಾರೇ ಬಾರೇ ಚಂದದ ಚೆಲುವಿನ ತಾರೆ ಬಾರೇ ಬಾರೇ. ಕೇಳಿರ್ಬೋದಲ್ವಾ ನೀವು? ತುಂಬ ಫೇಮಸ್ ಆದಂಥ ಒಂದು ಹಾಡು. ಈ ಕನ್ನಡ ಚಿತ್ರೆಯ ಗೀತೆಯ ಬಗ್ಗೆ ಒಂದು ಮೋಜಿನ ಸಂಗತಿ ಇದೆ, ಅದೇನು ಅಂತ ತಿಳ್ಕೊಳ್ಳೋಣ. ನೋಡಿ, ಈ ನಾಗರಹಾವು ಕನ್ನಡ ಚಿತ್ರರಂಗದಲ್ಲಿ ದಾಖಲೆ ಬರೆದಂಥ ಒಂದು ಚಿತ್ರ. ಎಸ್ ಎಲ್ ಭೈರಪ್ಪ ಅವರು ಬರೆದ ವಂಶವೃಕ್ಷ ಚಿತ್ರ, ಅದರಲ್ಲಿ ಸಾಹಸ ಸಿಂಹ ಅವರು ಅಭಿನಯಿಸಿದ್ರು. ಆದರೂ ಕೂಡ ಅವರು ಹೆಚ್ಚು ಜನಕ್ಕೆ ತಲುಪಿದ್ದು ಈ ನಾಗರಹಾವು ಸಿನಿಮಾ ಮೂಲಕ. ಇದರಲ್ಲಿ ಅಂಬರೀಷ್ ಅವರು ಮೊಟ್ಟ ಮೊದಲ ಬಾರಿಗೆ ಜನರ ಮುಂದೆ ತೆರೆ ಮೇಲೆ ಕಾಣಿಸಿಕೊಳ್ತಾರೆ. ಪುಟ್ಟಣ್ಣ ಕಣಗಾಲ್ ಅವರು ನಿರ್ಮಿಸಿದ ಸಿನಿಮಾ ಇದು. ವೀರಸ್ವಾಮಿ ಅವರು ನಿರ್ಮಿಸಿದ ಈ ಒಂದು ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ದೊಡ್ಡ ಬಜೆಟ್ ಚಿತ್ರವಾಗಿತ್ತು. ಈ ಬಾರೆ ಬಾರೆ ಚಂದದ ಚೆಲುವಿನ ತಾರೆ ಸಿನಿಮಾದಲ್ಲಿ, ಅಂದ್ರೆ ಈ ಹಾಡಿನಲ್ಲಿ ವಿಷ್ಣುವರ್ಧನ್ ಮತ್ತು ಆರತಿ ರೊಮ್ಯಾಂಟಿಕ್ ಆಗಿ ಒಂದು ನೃತ್ಯವನ್ನ ಮಾಡಿದ್ದಾರೆ. ಈ ಹಾಡನ್ನ ನೀವು ಮತ್ತೊಮ್ಮೆ ಯೂಟ್ಯೂಬಲ್ಲಿರ್ಬೋದು, ಎಲ್ಲಾದರೂ ಇರ್ಬೋದು, ಹೋಗಿ ನೋಡಿ. ಒಂದು ವಿಶೇಷ ಇದೆ, ಏನಪ್ಪಾ ಅಂದ್ರೆ ಇದು ಮೊಟ್ಟ ಮೊದಲ ಸ್ಲೋ ಮೋಷನ್ ಹಾಡು. ಇದಕ್ಕಿಂತ ಮುಂಚೆ ಯಾವ ಚಿತ್ರದಲ್ಲಿಯೂ ಈ ಸ್ಲೋ ಮೋಷನ್ ಎಫೆಕ್ಟ್ ಅನ್ನ ಬಳಸಿಯೇ ಇರಲಿಲ್ಲ. ಹೀಗಾಗಿ ಚಿತ್ರರಂಗದಲ್ಲಿ ಒಂದು ಮೈಲಿಗಲ್ಲು ಇದು. ಛಾಯಾಗ್ರಾಹಕ ಚಿಟ್ಟಿ ಬಾಬು ಅವ್ರ ಜೊತೆಗೆ ಈ ಸ್ಲೋ ಮೋಷನ್ ಹಾಡಿನ ಪ್ರಯೋಗವನ್ನು ಮಾಡಿದವರು ಪುಟ್ಟಣ್ಣ ಕಣಗಾಲ್ ಅವರು. ಇದು ತುಂಬಾ ಹಿಟ್ಟಾಯಿತು. ಇದು ಸಾವಿರದ ಹದಿನೆಂಟರಲ್ಲಿ ಡಿಜಿಟೈಸ್ಡ್ ಆವೃತ್ತಿಯಲ್ಲಿಯೂ ಕೂಡ ಮರು ಬಿಡುಗಡೆ ಆಯಿತು. ಇನ್ನೊಂದು ವಿಶೇಷ ಅಂದ್ರೆ, ನಾವು ಬೇರೆ ಭಾಷೆ ಸಿನಿಮಾಗಳನ್ನ ನಾವು ಕನ್ನಡದಲ್ಲಿ ರಿಮೇಕ್ ಮಾಡೋದನ್ನು ನೋಡಿದ್ವಿ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲೇ ಕೂಡ ಈ ಸಿನಿಮಾ ಬೇರೆ ಬೇರೆ ಭಾಷೆಗಳಲ್ಲಿ ರಿಮೇಕ್ ಆಗಿದೆ ಅನ್ನೋದು ತುಂಬಾ ಹೆಮ್ಮೆಯ ವಿಷಯ. ನೋಡಿ, ಹಿಂದಿನಲ್ಲಿ ಜಹರೀಲಾ ಇನ್ಸಾನ್ ಅಂತ, ತಮಿಳಲ್ಲಿ ರಾಜನಾಗಂ ಅಂತ ಮತ್ತು ತೆಲುಗಿನಲ್ಲಿ ಕೊಡೇನಾಗು ಅಂತ ಮರು ನಿರ್ಮಾಣ ಆಗಿದ್ದು ನಿಜಕ್ಕೂ ಒಂದು ಹೆಮ್ಮೆಯ ವಿಷಯ ಅಲ್ವೇ? ರೋಚಕ ವಿಷಯ ಇದು. ಬನ್ನಿ, ಇನ್ನ ಮುಂದೆ ರಾಜ್ ಕಪೂರ್ ಅವರ ಆರ್ ಕೆ ಸ್ಟುಡಿಯೋ ಬಗ್ಗೆ ಒಂದೆರಡು ಮಾತಾಡೋಣ.
ಜೀನಾ ಯಹಾ ಮರ್ನಾ ಯಹಾ ಇಸ್ಕೇ ಸಿವಾ ಜಾನಾ ಕಹಾ. ಈ ಹಾಡನ್ನ ನೀವು ಕೇಳಿರ್ತೀರ, ತುಂಬ ಫೇಮಸ್ ಆದಂಥ ಹಾಡು. ಕನ್ನಡದಲ್ಲಿ ಹೇಳೋದಾದ್ರೆ ಬದುಕು ಇಲ್ಲೇ ಸಾವು ಇಲ್ಲೇ, ಬಿಟ್ಟು ಹೋಗೋದು ಎಲ್ಲೇ ಅನ್ನುವಂಥದ್ದು ಇದರ ಅರ್ಥ. ಇದೇ ಥರದ್ದು ಒಂದು ಹಾಡು ನಮ್ಮ ಈ ನಾಗರಹೊಳೆ ಸಿನಿಮಾದಲ್ಲಿ ಕೂಡ ಕನ್ನಡದಲ್ಲಿ ಬಂದಿತ್ತು, ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅನ್ನುವಂಥದ್ದು. ನೆನಪಿಸ್ಕೊಳ್ಳಿ, ಇದೇ ಅರ್ಥದಲ್ಲಿಲ್ಲ, ಬಟ್ ಹತ್ತಿರ ಹತ್ತಿರವಾಗಿ ಇದೇ ಅರ್ಥದಲ್ಲಿರುವಂತಹ ಒಂದು ಹಾಡು, ಇಲ್ಲೇ ಸ್ವರ್ಗ ಇಲ್ಲೇ ನರಕ ಮೇಲೆ ನಿಲ್ಲ ಸುಳ್ಳು. ಇನ್ನೊಂದ್ಸಾರಿ ಕೇಳಿ, ಎರಡು ಹಾಡುಗಳನ್ನು ಕೇಳಿ ಬನ್ನಿ. ಯಾಕೆ ಈ ಹಾಡು ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಹಾಡುಗಳನ್ನು ಕೇಳಿದಾಗ ನಮಗೆ ರಾಜ್ ಕಪೂರ್ ಅವರು ನೆನಪಾಗ್ತಾರೆ. ಹಿಂದಿ ಸಿನಿಮಾದಲ್ಲಿ ಸಾಕಷ್ಟು ಪ್ರಯೋಗಗಳನ್ನು ಮಾಡಿದವರು ರಾಜ್ ಕಪೂರ್ ಅವರು. ಈಗ ನಾವು ಕಲರ್ ಸಿನಿಮಾಗಳನ್ನು ನೋಡ್ತಾ ಇದ್ದೀವಿ, ವರ್ಣದ ಚಿತ್ರಗಳು. ಆದರೆ ಆವತ್ತಿನ ಕಾಲದಲ್ಲಿ ಎಲ್ಲವೂ ಕಪ್ಪು ಬಿಳುಪು, ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾಗಳು. ಅದರಲ್ಲೇ ಅವರು ಸಾಕಷ್ಟು ಪ್ರಯೋಗಗಳನ್ನು ಮಾಡಿದ್ರು. ಭಾರತೀಯ ಚಿತ್ರರಂಗಕ್ಕೆ ರಾಜ್ ಕಪೂರ್ ಒಬ್ಬರೇ ಅಲ್ಲ, ಅವರ ಇಡೀ ಕುಟುಂಬದ ಕೊಡುಗೆ ಅಪಾರವಾಗಿದೆ. ನೋಡಿ, ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಆಗ್ ಅನ್ನುವಂತಹ ರಾಜ್ ಕಪೂರ್ ಅವರ ಮೊದಲ ನಿರ್ದೇಶನದ ಸಿನಿಮಾ ಬಿಡುಗಡೆ ಆಯಿತು. ನರ್ಗೀಸ್ ಅವರ ಜೊತೆಗೆ ರಾಜ್ ಕಪೂರ್ ಅವರು ನಟಿಸಿದ್ರು. ನಂತರ ಬರ್ಸಾತ್ ಅನ್ನುವಂಥ ಒಂದು ಸಿನಿಮಾ ಅವರಿಗೆ ದೊಡ್ಡ ಬ್ರೇಕ್ ಕೊಟ್ಟ ಸಿನಿಮಾ. ಈ ಬರ್ಸಾತ್ ಸಿನಿಮಾದ ಆದಾಯದಿಂದಲೇ ಈ ಒಂದು ಆರ್ ಕೆ ಸ್ಟುಡಿಯೋ ಮಾಡೋದಕ್ಕೆ ಅವ್ರಿಗಾಯಿತು ಅಂತ ರಾಜ್ ಕಪೂರ್ ಅವರೇ ಹೇಳ್ಕೊಂಡಿದ್ದಾರೆ. ನೀವು ಆ ಸ್ಟುಡಿಯೋದಲ್ಲಿ ಮೊಟ್ಟ ಮೊದಲ ಒಂದು ಹಾಡನ್ನ ಅವರು ಚಿತ್ರೀಕರಣ ಮಾಡಿದ್ರು. ನೀವು ಆವಾರ ಅನ್ನುವಂಥ ಒಂದು ಸಿನಿಮಾ, ತುಂಬ ಫೇಮಸ್ ಆದಂಥ ಒಂದು ಸಿನಿಮಾವನ್ನ ನೀವೆಲ್ಲರೂ ನೋಡಿರ್ತೀರ. ಆ ಒಂದು ಸಿನಿಮಾದಲ್ಲಿ ಆವಾರ ಡ್ರೀಮ್ ಸೀಕ್ವೆನ್ಸ್ ಅನ್ನುವಂಥ ಒಂದು ಹಾಡನ್ನ ಅದರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಚಿತ್ರೀಕರಣ ಮಾಡಲಾಯಿತು. ಏನಪ್ಪ ಇದ್ರ ವಿಶೇಷ ಅಂದರೆ, ಇದನ್ನು ನಾನು ಹೇಳಲ್ಲ, ನೀವು ಯೂಟ್ಯೂಬಲ್ಲಿ ಹೋಗಿ ಆವಾರ ಡ್ರೀಮ್ ಸೀಕ್ವೆನ್ಸ್ ಅಂತ ನೀವು ಟೈಪ್ ಮಾಡಿ, ನಿಮಗೆ ಆ ಹಾಡು ಬರುತ್ತೆ. ಅದನ್ನು ಕೇಳಿ, ಕೇಳೋದಷ್ಟೇ ಅಲ್ಲ, ಅವರು ಚಿತ್ರೀಕರಣ ಮಾಡಿದ್ದು, ಸ್ಟುಡಿಯೋದಲ್ಲಿ ಅವರು ಮಾಡಿದ ಪ್ರಯೋಗಗಳನ್ನು ದಯವಿಟ್ಟು ಹೋಗಿ ನೋಡಿ. ಇವತ್ತಿನ ಕಾಲದಲ್ಲಿ ವಿ ಎಫ್ ಎಕ್ಸ್ ಇರ್ಬೋದು, ಸಾಕಷ್ಟು ಬೇರೆ ಬೇರೆ ಎಫೆಕ್ಟ್ಗಳನ್ನ ಇಟ್ಕೊಂಡು ತಂತ್ರಜ್ಞಾನದ ಮುಖ ಮೂಲಕ ನಾವು ಹಲವಾರು ಪ್ರಯೋಗಗಳನ್ನು ಮಾಡ್ತೀವಿ. ಆದರೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ತಂತ್ರಜ್ಞಾನದ ಕಡಿಮೆ ಇರುವಂತಹ ಒಂದು ಸಂದರ್ಭದಲ್ಲಿಯೂ ಕೂಡ ಅವರು ಎಂತೆಂಥ ಪ್ರಯೋಗಗಳನ್ನು ಮಾಡಿದ್ದಾರೆ ಅನ್ನೋದನ್ನು ನೋಡೋದಕ್ಕೆ ನೀವು ಯೂಟ್ಯೂಬಲ್ಲಿ ಹೋಗಿ ಇದನ್ನ ನೋಡಲೇಬೇಕು. ನೀವೇ ಯೋಚನೆ ಮಾಡ್ತೀರಿ, ರಾಜ್ ಕಪೂರ್ ಎಂಥ ದೊಡ್ಡ ವ್ಯಕ್ತಿ ಅಂತ.
ಅಲ್ವಾ? ಇಂಥ ಎಲ್ಲ ರೋಚಕ ವಿಷಯಗಳನ್ನು ಪ್ರತಿ ವಾರ ನಾವು ನಿಮಗೆ ಸಿನಿಮಾ ತೆರೆ ಕಾಣುವ ಮಾಹಿತಿ ಜೊತೆಗೆ ಎಲ್ಲವನ್ನೂ ಹೇಳ್ತೀವಿ. ಹೀಗಾಗಿ ನೀವೆಲ್ಲರೂ ಕೂಡ ನೀ ನಮ್ಮ ಕಾರ್ಯಕ್ರಮವನ್ನು ನೋಡಿ. ಯೂಟ್ಯೂಬಲ್ಲಿ ಇರ್ಬೋದು, ಫೇಸ್ಬುಕ್ಕಲ್ಲಿರ್ಬೋದು, ಇನ್ಸ್ಟಾಗ್ರಾಮಲ್ಲಿರ್ಬೋದು, ಟ್ವಿಟ್ಟರಲ್ಲಿರ್ಬೋದು, ಎಲ್ಲ ಕಡೆಯೂ F M ಸಿಯ ಒಂದು ಚಾನಲ್ನಲ್ಲಿ ಈ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ಪ್ರತಿ ಬುಧವಾರ ಸಂಜೆ ಏಳು ಏಳುವರೆಗೆ ನಾವು ಈ ಎಲ್ಲ ವಿಡಿಯೋಗಳನ್ನು ಹಾಕ್ತೀವಿ. ದಯವಿಟ್ಟು ನೋಡಿ. ನೋಡೋದಷ್ಟೇ ಅಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನಮಗೆ ತಿಳಿಸಿದರೆ ನಾವು ಮುಂದೆ ಏನೇನು ಬದಲಾವಣೆ ಮಾಡ್ಕೋಬೇಕು, ನಿಮ್ಮ ಇಷ್ಟ ಏನು, ಅವೆಲ್ಲವನ್ನು ತಿಳಿದುಕೊಂಡು ನಿಮಗೆ ಇಷ್ಟವಾಗುವ ಹಾಗೆ ನಾವು ಕಾರ್ಯಕ್ರಮವನ್ನು ಕೊಡೋದಕ್ಕೆ ಸಾಧ್ಯವಾಗುತ್ತೆ ಅಲ್ವಾ? ಈಗ ಮುಂದಿನ ವಾರ ಮತ್ತೆ ನಾನು ನಿಮಗೆ ಹೊಸ ಹೊಸ ಸಿನಿಮಾಗಳನ್ನು ತಗೊಂಡು ಬರ್ತೀನಿ. ಅದರ ಜೊತೆಗೆ ರೋಚಕ ವಿಷಯಗಳನ್ನು ಕೂಡ ನಿಮಗೆ ಹೇಳ್ತೀನಿ ಅಲ್ವಾ? ಧನ್ಯವಾದಗಳು. ಮತ್ತೆ ಮುಂದಿನ ವಾರ ಸಿಗೋಣ. Thank you.